ಓಂ ಸಾಯಿರಾಮ್, ಸಾಯಿ ಪ್ರಣಾಮ್. ಈ ಅಧ್ಯಾಯದಲ್ಲಿ ಕಾಕಾಸಾಹೇಬರು ಸೇವಕ್ಕೆ ಇದ್ದ ದಾಸಗಣು ಮಹಾರಾಜ್ ಅವರ ಸಮಸ್ಯೆ ಹೇಗೆ ಪರಿಹರಿಸಲ್ಪಟ್ಟಿತು ಎಂಬುದನ್ನು ಹೇಮಾ ಪಂಡಿತರು ವಿವರಿಸುತ್ತಾರೆ. ಶಿರಡಿಯ ಸಾಯಿ ದೇವರು ಮೊದಲು ನಿರಾಕಾರರಾಗಿದ್ದರು. ಭಕ್ತರ ಸಲುವಾಗಿ ಆಕಾರವನ್ನು ತಾಳಿದರು. ಮಾಯೆಯ ಸಹಾಯದಿಂದ ಈ ಪ್ರಪಂಚವೆಂಬ ನಾಟಕದಲ್ಲಿ ನಟರಾಗಿ ಅನುಭವಿಸಿದರು, ಅಭಿನಯಿಸಿದರು. ಆದುದರಿಂದ ನಾವು ಸಾಯಿ ಸ್ಮರಣೆ ಮಾಡೋಣ. ಶಿರಡಿಗೆ ಹೋಗಿ ಅಲ್ಲಿಯ ಮಧ್ಯಾಹ್ನದ ಆರತಿಯನ್ನು ನೋಡೋಣ. ಸಾಯಿಬಾಬಾ ಅವರು ಆರತಿಯಾದ ನಂತರ ಮಸೀದಿಯ ಜಗಲಿಯ ಕೊನೆಯಲ್ಲಿ ನಿಂತುಕೊಂಡು ದಯಾಪೂರಿತರಾಗಿ ಭಕ್ತರಿಗೆ ಉದಿಯನ್ನು ಕೊಡುತ್ತಿದ್ದರು. ಭಕ್ತರೂ ಸಹ ಅಂತೆಯೇ ಪ್ರೀತಿ ಮತ್ತು ಭಕ್ತಿಯಿಂದ ಬಾಬಾ ಅವರ ಚರಣ ಅರವಿಂದಗಳಿಗೆ ನಮಸ್ಕರಿಸಿ ಉದಿಯನ್ನು ಪಡೆಯುತ್ತಿದ್ದರು. ಭಕ್ತರ ಮೇಲಿನ ಅವರ ಪ್ರೀತಿಗೆ ಮಿತಿ ಇರದಿರಲಿಲ್ಲ. ಅವರು ಭಕ್ತರನ್ನು ಕುರಿತು, ಓ ಪಾಪು, ಊಟಕ್ಕೆ ಹೋಗು, ಅಣ್ಣ ನೀನು ಮನೆಗೆ ಹೋಗು, ಬಾಪು ನೀನು ಆನಂದದಿಂದ ಊಟ ಮಾಡಿ ಬಾ ಎಂದು ಹೇಳುತ್ತಿದ್ದರು. ಪ್ರತಿಯೊಬ್ಬ ಭಕ್ತರನ್ನು ಬಾಬಾ ಸ್ವತಃ ಆದರಿಸುತ್ತಿದ್ದರು, ಕಳಕಳಿಯಿಂದ ವಿಚಾರಿಸಿಕೊಳ್ಳುತ್ತಿದ್ದರು. ಓಂ ಸಾಯಿರಾಮ್, ಸಾಯಿ ಪ್ರಣಾಮ್.